ಇವತ್ತು ಊರಿಂದ ನಮ್ಮ ಚಿಕ್ಕಮ್ಮ ಬಂದಿದ್ರು. ಅವ್ರನ್ನ ಕರ್ಕೊಂಡು ಬರೋಕೆ ಅಂತ ಗೊರಗುಂಟೆ ಪಾಳ್ಯಕ್ಕೆ ಹೋಗಿ ಅವ್ರನ್ನ ಕರ್ಕೊಂಡು ಬಂದೆ. ಮನೆಗೆ ಬಿಟ್ಟು ಮತ್ತೆ ನಾನು ಡ್ಯೂಟಿ ಮೇಲೆ ಹೊರಟೆ ಒಂಬತ್ತು ಗಂಟೆ ಹಂಗೆ. ದೊಡ್ಡಗುಬ್ಬಿ ಡ್ರಾಪ್ ಮಾಡಿ ಅಲ್ಲೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ. ಅಲ್ಲಿಂದ ಮತ್ತೆ ಒಂದು ಬಾಡಿಗೆ ಬಂತು. ಕಲ್ಯಾಣ್ ನಗರ ಕರ್ಕೊಂಡು ಬಂದು ಡ್ರಾಪ್ ಮಾಡಿ ಅಲ್ಲೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ. ಯಾವುದೇ ಡ್ಯೂಟಿ ಬೀಳ್ತಾ ಇರಲಿಲ್ಲ. ಅದಾದ್ಮೇಲೆ ಒಂದು ಡ್ಯೂಟಿ ಬಿತ್ತು, ಅದು ಕೂಡ ನಮ್ಮ ಫಾಲೋವರ್ದೆ. ನೋಡಿ ಗುರ್ತಿಡ್ದು ಮಾತಾಡ್ಸಿದ್ರು. ಅವ್ರನ್ನ ಮಾತಾಡ್ಸ್ಕೊಂಡು ಅವ್ರನ್ನ ಕರ್ಕೊಂಡು ಬಂದು ಡ್ರಾಪ್ ಮಾಡಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ, ಡ್ಯೂಟಿ ಬೀಳ್ತಾ ಇರಲಿಲ್ಲ.
ಗಾಡಿನ ಚಾರ್ಜ್ಗೆ ಹಾಕಿದ್ದೀನಿ. ಅಷ್ಟರಲ್ಲಿ ಒಂದು ಟೀ ಕುಡ್ಕೊಂಡು ಬಂದ್ಬಿಡೋಣ. ಎರಡು ಪರ್ಸೆಂಟ್ ಇತ್ತು. ಟೀ ತೊಗೊಂಡು ಬರೋ ಅಷ್ಟರಲ್ಲಿ ನಲ್ವತ್ತು ಪರ್ಸೆಂಟ್ ಆಗೈತೆ ನೋಡಿ, ಮೂವತ್ತೇಳು. ಬೇಗ ಆಗ್ಬಿಡುತ್ತೆ. ಒಂದು ಟೀ ಕುಡಿಯೋ ಅಷ್ಟರಲ್ಲಿ ಆರಾಮಾಗಿ ಚಾರ್ಜ್ ಆಗ್ಬಿಡುತ್ತೆ. ಅಷ್ಟರಲ್ಲಿ ತಗೊಳ್ಳಿ, ಮೂವತ್ತೆಂಟು ಆಯ್ತು ನೋಡಿ. ಟೀ ಕುಡಿಯೋ ಅಷ್ಟರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗ್ಬಿಡುತ್ತೆ. ಆಮೇಲೆ ಡ್ಯೂಟಿ ಮತ್ತೆ ಕಂಟಿನ್ಯೂ.
ಮಧ್ಯಾಹ್ನ ಮೇಲಂಕರು heavy traffic Mall of Asia ಕಡೆ. ಇಲ್ಲಿಂದ ಒಂದು ಪ್ಯಾಸೆಂಜರ್ನ ಪಿಕ್ ಮಾಡಬೇಕಾಗಿತ್ತು. ಏನಿಲ್ಲ ಅಂತಂದ್ರೆ ಇಪ್ಪತ್ತು ನಿಮಿಷ ಕಾದಿದ್ದಾರೆ ಪಾಪ ಪ್ಯಾಸೆಂಜರು. ಪ್ಯಾಸೆಂಜರ್ನ ಡ್ರಾಪ್ ಮಾಡಿ ಮನೆ ಹತ್ರ ಬಂದೆ. ನಮ್ಮ ಆರ್ಯ ಡಾರ್ಲಿಂಗ್ ಅವ್ರು ಬಂದಿದ್ರು. ಅವ್ರ ಕಾರ್ನ ನಮ್ಮ ಮನೆ ಹತ್ರ ಪಾರ್ಕ್ ಮಾಡ್ಬಿಟ್ಟು ನಾವು ಹೊರಟ್ವಿ ಇಂದಿರಾನಗರಕ್ಕೆ. ಇಂದಿರಾನಗರದಲ್ಲಿ ನಮ್ಮ ಪರಶುಬ್ರು ವೇಟಿಂಗ್ ಅಲ್ಲಿ ಇದ್ರು, ಬಂದ್ರು ನೋಡಿ. ಅವ್ರನ್ನ ಕರ್ಕೊಂಡು ನಾನು ಹೊರಟೆ ಒಂದು podcast. ಯಾವ್ದಪ್ಪ podcast ಅಂದ್ರೆ ನಮ್ಮ ಆರ್ ಜೆ ಅಕ್ಷಯ್ ಅವರು ನಡೆಸ್ಕೊಡುವಂತ the allrounder show. ಇದರಲ್ಲಿ ನಾನು, ಪರಶುರಾಮ್ ಶೆಟ್ಟಿ ಮತ್ತೆ ನಮ್ಮ ಆರ್ಯ ಡಾರ್ಲಿಂಗ್ ಕೂಡ ಇದೀವಿ. ಹಾಗೆ ನಾಳೆ ಮಧ್ಯಾಹ್ನ ಒಂದು podcast ಬರೋದಿದೆ, ಅದನ್ನು ಮಿಸ್ ಮಾಡಬೇಡಿ.